ಇನ್ನು ನಾಳೆ ಸಾರಿಗೆ ಮುಷ್ಕರ ಅಂತ ಹೇಳಲಾಗ್ತಾ ಇದೆ. ಎಂದಿನಂತೆ ಬಸ್ ಸಂಚಾರ, ಮೆಜೆಸ್ಟಿಕ್ನಿಂದ ರಾತ್ರಿ ಬಸ್ ಸೇವೆ ಮುಂದುವರಿಕೆ. ಇನ್ನು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಸರಿಸುಮಾರು ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತವಾಗಲಿದೆ. ಈಗಾಗಲೇ ರಾಜ್ಯಾದ್ಯಂತ ಸಾರಿಗೆ ಸಂಸ್ಥೆಗಳ ಒಂದು ದೊಡ್ಡ ಬೃಹತ್ ಮಟ್ಟದಂತ ಒಂದು ಹೋರಾಟ ನಡೀತಾ ಇದೆ. ನಾಳೆಗೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ಇದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತಗೊಳ್ಳಲಿದೆ. ಸಾರಿಗೆಯ ನೌಕರರು ತಮ್ಮ ಎಲ್ಲಾ ಬೇಡಿಕೆಗಳನ್ನ ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇದೀಗ ಸರ್ಕಾರ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲು ಒಂದು ರೀತಿಯಾದಂತಹ ಮನವೊಲಿಸುವಂತಹ ಒಂದು ಕ್ರಮವನ್ನು ವಹಿಸಲಾಗಿತ್ತು. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಲ್ಲ, ಬಟ್ ನಾಳೆ ಆರು ಗಂಟೆಯಿಂದ ಬಸ್ನ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಒಂದು ರೀತಿಯಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ನಾಳೆ ಸಾರಿಗೆ ಮುಷ್ಕರ ಅಂತ ಹೇಳಲಾಗ್ತಾ ಇದೆ. ಎಂದಿನಂತೆ ಬಸ್ ಸಂಚಾರ, ಮೆಜೆಸ್ಟಿಕ್ನಿಂದ ರಾತ್ರಿ ಬಸ್ ಸೇವೆ ಮುಂದುವರಿಕೆ. ಇನ್ನು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಸರಿಸುಮಾರು ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತವಾಗಲಿದೆ. ಈಗಾಗಲೇ ರಾಜ್ಯಾದ್ಯಂತ ಸಾರಿಗೆ ಸಂಸ್ಥೆಗಳ ಒಂದು ದೊಡ್ಡ ಬೃಹತ್ ಮಟ್ಟದಂತ ಒಂದು ಹೋರಾಟ ನಡೀತಾ ಇದೆ. ನಾಳೆಗೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ಇದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತಗೊಳ್ಳಲಿದೆ. ಸಾರಿಗೆಯ ನೌಕರರು ತಮ್ಮ ಎಲ್ಲಾ ಬೇಡಿಕೆಗಳನ್ನ ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇದೀಗ ಸರ್ಕಾರ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲು ಒಂದು ರೀತಿಯಾದಂತಹ ಮನವೊಲಿಸುವಂತಹ ಒಂದು ಕ್ರಮವನ್ನು ವಹಿಸಲಾಗಿತ್ತು. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಲ್ಲ, ಬಟ್ ನಾಳೆ ಆರು ಗಂಟೆಯಿಂದ ಬಸ್ನ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಒಂದು ರೀತಿಯಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ನಾಳೆ ಸಾರಿಗೆ ಮುಷ್ಕರ ಅಂತ ಹೇಳಲಾಗ್ತಾ ಇದೆ. ಎಂದಿನಂತೆ ಬಸ್ ಸಂಚಾರ, ಮೆಜೆಸ್ಟಿಕ್ನಿಂದ ರಾತ್ರಿ ಬಸ್ ಸೇವೆ ಮುಂದುವರಿಕೆ. ಇನ್ನು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಸರಿಸುಮಾರು ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತವಾಗಲಿದೆ. ಈಗಾಗಲೇ ರಾಜ್ಯಾದ್ಯಂತ ಸಾರಿಗೆ ಸಂಸ್ಥೆಗಳ ಒಂದು ದೊಡ್ಡ ಬೃಹತ್ ಮಟ್ಟದಂತ ಒಂದು ಹೋರಾಟ ನಡೀತಾ ಇದೆ. ನಾಳೆಗೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ಇದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತಗೊಳ್ಳಲಿದೆ. ಸಾರಿಗೆಯ ನೌಕರರು ತಮ್ಮ ಎಲ್ಲಾ ಬೇಡಿಕೆಗಳನ್ನ ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇದೀಗ ಸರ್ಕಾರ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲು ಒಂದು ರೀತಿಯಾದಂತಹ ಮನವೊಲಿಸುವಂತಹ ಒಂದು ಕ್ರಮವನ್ನು ವಹಿಸಲಾಗಿತ್ತು. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಲ್ಲ, ಬಟ್ ನಾಳೆ ಆರು ಗಂಟೆಯಿಂದ ಬಸ್ನ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಒಂದು ರೀತಿಯಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಇನ್ನು ನಾಳೆ ಸಾರಿಗೆ ಮುಷ್ಕರ ಅಂತ ಹೇಳಲಾಗ್ತಾ ಇದೆ. ಎಂದಿನಂತೆ ಬಸ್ ಸಂಚಾರ, ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸೇವೆ ಮುಂದುವರಿಕೆ. ಇನ್ನು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಸರಿಸುಮಾರು ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತವಾಗಲಿದೆ. ಈಗಾಗಲೇ ರಾಜ್ಯಾದ್ಯಂತ ಸಾರಿಗೆ ಸಂಸ್ಥೆಗಳ ಒಂದು ದೊಡ್ಡ ಬೃಹತ್ ಮಟ್ಟದಂತ ಒಂದು ಹೋರಾಟ ನಡೀತಾ ಇದೆ. ನಾಳೆಗೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ಇದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತಗೊಳ್ಳಲಿದೆ. ಸಾರಿಗೆಯ ನೌಕರರು ತಮ್ಮ ಎಲ್ಲಾ ಬೇಡಿಕೆಗಳನ್ನ ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇದೀಗ ಸರ್ಕಾರ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲು ಒಂದು ರೀತಿಯಾದಂತಹ ಮನವೊಲಿಸುವಂತಹ ಒಂದು ಕ್ರಮವನ್ನು ವಹಿಸಲಾಗಿತ್ತು. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಲ್ಲ, ಬಟ್ ನಾಳೆ ಆರು ಗಂಟೆಯಿಂದ ಬಸ್ನ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಒಂದು ರೀತಿಯಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ನಾಳೆ ಸಾರಿಗೆ ಮುಷ್ಕರ ಅಂತ ಹೇಳಲಾಗ್ತಾ ಇದೆ. ಎಂದಿನಂತೆ ಬಸ್ ಸಂಚಾರ, ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸೇವೆ ಮುಂದುವರಿಕೆ. ಇನ್ನು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಸರಿಸುಮಾರು ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತವಾಗಲಿದೆ. ಈಗಾಗಲೇ ರಾಜ್ಯಾದ್ಯಂತ ಸಾರಿಗೆ ಸಂಸ್ಥೆಗಳ ಒಂದು ದೊಡ್ಡ ಬೃಹತ್ ಮಟ್ಟದಂತ ಒಂದು ಹೋರಾಟ ನಡೀತಾ ಇದೆ. ನಾಳೆಗೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ಇದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತಗೊಳ್ಳಲಿದೆ. ಸಾರಿಗೆಯ ನೌಕರರು ತಮ್ಮ ಎಲ್ಲಾ ಬೇಡಿಕೆಗಳನ್ನ ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇದೀಗ ಸರ್ಕಾರ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲು ಒಂದು ರೀತಿಯಾದಂತಹ ಮನವೊಲಿಸುವಂತಹ ಒಂದು ಕ್ರಮವನ್ನು ವಹಿಸಲಾಗಿತ್ತು. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಲ್ಲ, ಬಟ್ ನಾಳೆ ಆರು ಗಂಟೆಯಿಂದ ಬಸ್ನ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಒಂದು ರೀತಿಯಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ನಾಳೆ ಸಾರಿಗೆ ಮುಷ್ಕರ ಅಂತ ಹೇಳಲಾಗ್ತಾ ಇದೆ. ಎಂದಿನಂತೆ ಬಸ್ ಸಂಚಾರ, ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸೇವೆ ಮುಂದುವರಿಕೆ. ಇನ್ನು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಸರಿಸುಮಾರು ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತವಾಗಲಿದೆ. ಈಗಾಗಲೇ ರಾಜ್ಯಾದ್ಯಂತ ಸಾರಿಗೆ ಸಂಸ್ಥೆಗಳ ಒಂದು ದೊಡ್ಡ ಬೃಹತ್ ಮಟ್ಟದಂತ ಒಂದು ಹೋರಾಟ ನಡೀತಾ ಇದೆ. ನಾಳೆಗೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ಇದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತಗೊಳ್ಳಲಿದೆ. ಸಾರಿಗೆಯ ನೌಕರರು ತಮ್ಮ ಎಲ್ಲಾ ಬೇಡಿಕೆಗಳನ್ನ ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇದೀಗ ಸರ್ಕಾರ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲು ಒಂದು ರೀತಿಯಾದಂತಹ ಮನವೊಲಿಸುವಂತಹ ಒಂದು ಕ್ರಮವನ್ನು ವಹಿಸಲಾಗಿತ್ತು. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಲ್ಲ, ಬಟ್ ನಾಳೆ ಆರು ಗಂಟೆಯಿಂದ ಬಸ್ನ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಒಂದು ರೀತಿಯಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಇನ್ನು ನಾಳೆ ಸಾರಿಗೆ ಮುಷ್ಕರ ಅಂತ ಹೇಳಲಾಗ್ತಾ ಇದೆ. ಎಂದಿನಂತೆ ಬಸ್ ಸಂಚಾರ, ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸೇವೆ ಮುಂದುವರಿಕೆ. ಇನ್ನು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಸರಿಸುಮಾರು ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತವಾಗಲಿದೆ. ಈಗಾಗಲೇ ರಾಜ್ಯಾದ್ಯಂತ ಸಾರಿಗೆ ಸಂಸ್ಥೆಗಳ ಒಂದು ದೊಡ್ಡ ಬೃಹತ್ ಮಟ್ಟದಂತ ಒಂದು ಹೋರಾಟ ನಡೀತಾ ಇದೆ. ನಾಳೆಗೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ಇದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತಗೊಳ್ಳಲಿದೆ. ಸಾರಿಗೆಯ ನೌಕರರು ತಮ್ಮ ಎಲ್ಲಾ ಬೇಡಿಕೆಗಳನ್ನ ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇದೀಗ ಸರ್ಕಾರ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲು ಒಂದು ರೀತಿಯಾದಂತಹ ಮನವೊಲಿಸುವಂತಹ ಒಂದು ಕ್ರಮವನ್ನು ವಹಿಸಲಾಗಿತ್ತು. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಬಟ್ ನಾಳೆ ಆರು ಗಂಟೆಯಿಂದ ಬಸ್ನ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಒಂದು ರೀತಿಯಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ನಾಳೆ ಸಾರಿಗೆ ಮುಷ್ಕರ ಅಂತ ಹೇಳಲಾಗ್ತಾ ಇದೆ. ಎಂದಿನಂತೆ ಬಸ್ ಸಂಚಾರ, ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸೇವೆ ಮುಂದುವರಿಕೆ. ಇನ್ನು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಸರಿಸುಮಾರು ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತವಾಗಲಿದೆ. ಈಗಾಗಲೇ ರಾಜ್ಯಾದ್ಯಂತ ಸಾರಿಗೆ ಸಂಸ್ಥೆಗಳ ಒಂದು ದೊಡ್ಡ ಬೃಹತ್ ಮಟ್ಟದಂತ ಒಂದು ಹೋರಾಟ ನಡೀತಾ ಇದೆ. ನಾಳೆಗೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯಲು ಇದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆಯಲ್ಲಿ ಸ್ಥಗಿತಗೊಳ್ಳಲಿದೆ. ಸಾರಿಗೆಯ ನೌಕರರು ತಮ್ಮ ಎಲ್ಲಾ ಬೇಡಿಕೆಗಳನ್ನ ಇದೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇದೀಗ ಸರ್ಕಾರ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲು ಒಂದು ರೀತಿಯಾದಂತಹ ಮನವೊಲಿಸುವಂತಹ ಒಂದು ಕ್ರಮವನ್ನು ವಹಿಸಲಾಗಿತ್ತು. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಬಟ್ ನಾಳೆ ಆರು ಗಂಟೆಯಿಂದ ಬಸ್ನ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಒಂದು ರೀತಿಯಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.